ನನ್ನ ಹೆಸರು ನಾಗರಾಜ್ ಅಂತೇಳಿ, ಯಲಹಂಕದಿಂದ ಬಂದಿದ್ದೀನಿ. ಮಾಸ್ಟರ್ ಮೈಂಡ್ ಟ್ರೈನರು ನನಗೆ ವಾಟ್ಸಪ್ಪಲ್ಲಿ ಲಿಂಕ್ ಆಯಿತು. ನಾನು ನೋಡಿದೆ, ಅದು ಏನು ಎತ್ತ ಅಂತ ಒಂದು ಎರಡು ಮೂರು ಸಾರಿ ಇದು ಮಾಡಿದ್ರು, ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಒಂದು ಸಾರಿ ಹೆಂಗನಾಗಲಿ ಅಂತೇಳಿ ನ್ಯೂ ಇಯರ್ ಟೈಮಲ್ಲಿ ಮೂರು ದಿನ ಸೆಷನ್ನು ಅಟೆಂಡ್ ಮಾಡಿದೆ. ಅದು ಒಂದು ಆ ಮೂರು ದಿನ ಧ್ಯಾನ ಮಾಡಿದಾಗೆ ನನಗೆ ಅನ್ನಿಸ್ತು, ಒಂಥರ ಮೈಂಡೆಲ್ಲ ರಿಲೀಫ್ ಆಯಿತು, ಎನರ್ಜಿಕ್ವಾಗಿತ್ತು. ಅದು ಹಂಗೆ ಮುಂದುವರಿತಾ ತಿರ್ಗಿ ಕ್ಲಾಸ್ ಒಂದು ಸ್ಟಾರ್ಟ್ ಆಯಿತು, ನೈಂಟಿ ಡೇಸ್ ಅಂತೇಳಿ. ಆ ನೈಂಟಿ ಡೇಸಲ್ಲಿ ನಾನು ಕ್ಲಾಸಿಗೆ ಜಾಯಿನ್ ಆದೆ. ಏನಂತಂದರೆ, ಇದು ಮಾಡೋದ್ರಿಂದ ಪ್ರತಿಯೊಬ್ಬರಲ್ಲಿ ಇರೋದೂ ಇದೇ ಕೊರತೆ, ಎಲ್ಲ ಥರದ್ರಲ್ಲೂ ಇರ್ತಾರೆ. ಆದರೆ ಅವ್ರಿಗೆ ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ, ಒಂದು ದೊಡ್ಡವ್ರ ಹತ್ರ ಹೆಂಗೆ ನಡ್ಕೋಬೇಕಂತ ಗೊತ್ತಿರಲ್ಲ, ಮಕ್ಕಳಲ್ಲಿ ಯಾವ ಥರ ನಾವು ಬಿಹೇವ್ ಮಾಡ್ಬೇಕಂತ ಗೊತ್ತಿರೋದಿಲ್ಲ. ಫಸ್ಟ್ ಆಫ್ ಆಲ್ ನಾವೇ ಏನು ಎತ್ತ ಅಂತ ನಮಗೆ ಗೊತ್ತಿರಲ್ಲ. ಸುಸ್ತಾಗೋದು, ಆಯಾಸ ಆಗೋದು, ಆ ಥರ ಎಲ್ಲ ಮಾಡ್ತಿರ್ತೀವಿ. ಏನಕ್ಕೋಸ್ಕರ ಹಂಗೆ ಆಗ್ತಾಯಿದೆ ಅಂತ ಗೊತ್ತಿರಲ್ಲ. ಬೆಳಗ್ಗೆ ಎದ್ದೇಳ್ತೀವಿ, ಊಟ ಮಾಡ್ತೀವಿ, ಹೋಗ್ತೀವಿ, ಬರ್ತೀವಿ ಅಷ್ಟೇ. ದಿನನಿತ್ಯದಲ್ಲಿ ನಮ್ಮ ಎನರ್ಜಿಕ್ಕಾಗಿರ್ಬೇಕಂದ್ರೆ ನಾವೇನು ಆಕ್ಟಿವಿಟೀಸ್ ಮಾಡ್ಕೋಬೇಕು, ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು, ಹೆಂಗಿರ್ಬೇಕು ಅಂತೇಳಿ ನಮ್ಮ ದೇಹಕ್ಕೋಸ್ಕರ ನಾವು ಒಂದು ಅರ್ಧ ಗಂಟೆ ಒನ್ ಅವರು ಸ್ಪೆಂಡ್ ಮಾಡೋದಿಲ್ಲ. ಈ ಥರ ಕೊರತೆ ಇರೋದ್ರಿಂದ ಅದನ್ನು ಯಾವ ಥರ ನಾವು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನು ಅರಿವೂ ಇಲ್ಲ. ಹಾಗಾಗಿ ಅದಕ್ಕೊಂದು ಯಾವುದೇ ಆದರೂ ಒಂದು ಗುರು ಬೇಕು ಅಂತಂದರೆ ನಮ್ಮ ಶ್ರೀದೇವಿ ಹೂಗಾರ್ ಮೇಡಮ್ ಅಂಥವ್ರು ಇದ್ದರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ನನಗೆ ಆ ಥರದ್ದೊಂದು ಕೊರತೆ ಇತ್ತು, ಹಾಗಾಗಿ ನನಗೆ ಅದು ಆ ಕೊರತೆ ಈಗ ನೀಗಿದೆ. ನನಗೂ ಎಷ್ಟೋ ಕೆಲಸಗಳಲ್ಲಿ ಕೆಲಸ ಮಾಡ್ತಿದ್ದೆ, ಒಂದು ಧೈರ್ಯ ಮಾಡ್ತಿದ್ದೆ. ಆದರೂ ನೆಕ್ ಮೂಮೆಂಟಲ್ಲಿ ಧೈರ್ಯ ಹಿಂಜರಿಕೆ ಆಗೋದು, ಭಯ ಆಗೋದು. ಆದರೆ ಈಗ ಆ ಥರದ್ದೆಲ್ಲ ಏನೂ ಇಲ್ಲ. ಅದಕ್ಕೆಲ್ಲ ಏನು ಸಾತ ಅಂದರೆ ನಮ್ಮ ಮೇಡಮ್ ಅವರೇ. ಹೆಂಗೆ ಅಂತಂದರೆ ನಮ್ಮಲ್ಲಿ ಏನು ಖಿನ್ನತೆ ಇದೆ, ಮಾನಸಿಕವಾಗಿ ತೊಂದರೆ ಇದೆ, ಅದನ್ನೆಲ್ಲ ಯಾವ ರೀತಿ ಹೀಲಿಂಗ್ ಮಾಡ್ಕೋಬೇಕು, ಮತ್ತು ಅದಕ್ಕೆ ಏನು ಧೈರ್ಯ ತಗೋಬೇಕು, ಯಾವುದು ಅಸಾಧ್ಯ ಅನ್ನೋ ಥರದ್ದೇನಿಲ್ಲ. ನಾವು ರೆಡಿ ಇದ್ದರೆ ನಾವು ಮಾಡೇ ಮಾಡ್ತೀವಿ ಅಂದ್ಕೊಂಡ್ರೆ ಎಲ್ಲನೂ ಸಾಧ್ಯ ಅನ್ನೋ ಒಂದು ಮೈಂಡ್ ಸೆಟ್ಟು ನಮಗೆ ಇದ್ರ ಈ ಟ್ರೈನಿಂಗಲ್ಲಿ ಕಲಿಸ್ತತೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕೂ ನಾವು ತುಂಬ ಕಲ್ತಿದ್ದೀವಿ. ಇದೇ ಥರ ಪ್ರತಿಯೊಂದು ಸ್ಕೂಲಲ್ಲೂ ಈಗ ಯೋಗ ಡೇ ಅಂತ ಏನು ಇದು ಮಾಡ್ತಾರೆ, ಆ ಥರ ಡೈಲಿ ತಿಂಗ್ಳಿಗೊಂದು ಸರಿನೋ ಇಲ್ಲ ವಾರಕ್ಕೊಂದು ಸಾರಿ ಕ್ಲಾಸ್ ಮಾಡ್ತಿರ್ತಾರಲ್ಲ. ಮ್ಯೂಟ್ ಮಾಡಿ ಒಂದು ನಿಮಿಷ. ವಾರಕ್ಕೊಂದ್ಸರಿ ಪಿ ಟಿ ಕ್ಲಾಸ್ ಅಂತ ಮಾಡ್ತಾರಲ್ಲ, ಅದೇ ಥರ ಇದು ಒಂದು ಒನ್ ಅವರ್ ಮೆಡಿಟೇಷನ್ ಥರ ಹುಡುಗರಲ್ಲಿ ಚೈತನ್ಯ ಚೈತನ್ಯ ಮೂಡಿಸೋದಕ್ಕೆ ಮತ್ತು ಅವರಲ್ಲಿ ಎನರ್ಜಿ ಬರ್ ಬರ್ಸೋದಕ್ಕೆ ಈ ಥರ ವಾರಕ್ಕೊಂದ್ಸಾರಿ ಎಲ್ಲ ಸ್ಕೂಲಲ್ಲೂ ಎಲ್ಲ ಮಕ್ಕಳಿಗೆ ಇದು ಮಾಡೋದಕ್ಕೋಸ್ಕರ ಗೌರ್ಮೆಂಟಿಂದನೇ ತಂದರೆ ತುಂಬ ಒಳ್ಳೆಯದು. ಎಲ್ಲರೂ ಆರೋಗ್ಯವಾಗಿರ್ತಾರೆ, ಮೇಯ್ನು ಸಂತೋಷವಾಗಿರ್ತಾರೆ, ಯಾವುದೇ ಕಾಯಿಲೆ ಆ ಥರ ಇರೋದಿಲ್ಲ, ಎನರ್ಜಿಕ್ ಆಗಿರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಇದು ಮಾಡಿಕೊಟ್ಟಿದ್ದೀವಿ ನಮ್ಮ ಶ್ರೀದೇವಿ ಹೂಗಾರ್ ಮೇಡಮಿಗೆ. ಇದೇ ಥರ ಹಂತ ಹಂತವಾಗಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಎಲ್ಲರನ್ನೂ ಬೆಳೆಸ್ತಾರೆ ಅಂತ ಇಚ್ಛೆ ಪಡ್ತೀವಿ. ಸಂತೋಷವಾಗಿರಬೇಕು. Thank you.